Hi hello friends, welcome to my YouTube channel ಲಾಗ್ಸ್ಗೆ. ಇವತ್ತು ಸಂಡೇ ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ 9 ಗಂಟೆ. ಯಾಕಂದರೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕು, ನಮ್ಮದು ಸ್ಕ್ಯಾನ್ ಇತ್ತು. ಅದಕ್ಕೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಯಾರೂ ವಾಕಿಂಗೇ ಬಂದಿಲ್ಲ, ಇಲ್ಲಾಂದರೆ ಡೈಲಿ ಇಷ್ಟೊತ್ತಿಗೆ ಜನ ಇರ್ತಿತ್ತು ವಾಕ್ ಮಾಡೋಕ್ಕೆ. ನೋಡಿ ಬಂತು ಹಾಸ್ಪಿಟ್ಲು, scanning ಹಾಸ್ಪಿಟ್ಲು. ಜನ ಏನೂ ಇಲ್ಲ ಅನಿಸುತ್ತೆ.
ನೋಡಿ ಬಂತು scanning ಅಲ್ಲೇ.
ಬಿಲ್ ಯಾರನ್ನೇ ಬಿಟ್ಟಿದ್ದೀವಿ ರಿಪೋರ್ಟ್, ಅದಕ್ಕೆ ಏನು ಯಾವ್ದು ಡಾಕ್ಟ್ರ್ ಅಂತೇಳಿ ಇದ್ರಲ್ಲಿ ಬರೆದಿದ್ರು. ಡಾಕ್ಟ್ರ್ ಇದ್ದಾರಂತೆ, ವೇಟ್ ಮಾಡೋಕೆ ಹೇಳಿದ್ದಾರೆ. ನಮ್ಮ ಒಳಗೆ ಕೊಟ್ಟಿದ್ದಾರೆ ಬಿಲ್ ಕಾಪಿ. ಬನ್ನಿ ಸ್ವಲ್ಪ ಕೂತ್ಕೋಣ. ಹಾಂ, ಎಲ್ಲಿ ಕೂತ್ಕೋ? ಇಲ್ಲೇನಾ? ಇಲ್ಲೇ ಕೂತ್ಕೊಳ್ಳವ. ನೋಡಿ ಬಂದು ವೇಟ್ ಮಾಡ್ತಾ ಇದ್ದೀವಿ. ವೇಟ್ ಮಾಡೋಕೆ ಹೇಳಿದ್ದಾರೆ. ಅಪಾಯಿಂಟ್ಮೆಂಟ್ 9:30ಗೆ ಇತ್ತು, ಲೇಟ್ ಆಗಿದೆ. ನಾವು ಬೇಗ ಬಂದಿದ್ದೀವಿ, ಆದರೂ ಪೇಷಂಟ್ ನೋಡ್ತಾ ಇದ್ದಾರೆ ಅನಿಸುತ್ತೆ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಏನಿಲ್ಲ, ನನಗೆ ಸುಮ್ಮನೆ ಸ್ವಲ್ಪ ಲೈಟಾಗಿ ಹೊಟ್ಟೆ ನೋಯಿಸ್ತಾ ಇತ್ತು ಜಾಸ್ತಿ ಅವಾಗವಾಗ. ಹಂಗಾಗಿ ಡಾಕ್ಟ್ರ್ ಹತ್ರ ಹೋದರೆ ಅವರು scanning ಕೊಟ್ಟಿದ್ದಾರೆ. ನೋಡ್ಬೇಕು ರಿಪೋರ್ಟ್ ಏನು ಬರುತ್ತೆ ಅಂತ. scanning ಆಯಿತು, ರಿಪೋರ್ಟ್ ಬರುತ್ತೆ, ವೇಟ್ ಮಾಡಿ ಅಂದಿದ್ದಾರೆ. ಎಷ್ಟೊತ್ತಾಯಿತು ಟೈಮ್ ಬಂದು? 2 ಅವರ್ ಆಯ್ತಲ್ಲ ಮೇಲೆ ಆಯ್ತು, 1 ಅವರ್.
ಒನ್ ಅವರ್ ಒನ್ ಅವರ್ ಆಯ್ತು.
9:30 ಮೇಲೆ ಇಲ್ಲಿದ್ದೀವಿ, ಇವಾಗ ಎಷ್ಟಾಯ್ತು?
ಹ್ಞೂ, ಮತ್ತೆ 10:30 ಆಕೈತಿ.
ಹೌದಾ, 1 ಅವರ್ ಆಯ್ತು ಬಂದುಬಿಟ್ಟು.
ಹಾಂ.
ರಿಪೋರ್ಟ್ ಬರುತ್ತೆ ಅಂದಿದ್ದಾರೆ, ವೇಟ್ ಮಾಡ್ತಾ ಇದ್ದೀನಿ. 2 ರಿಪೋರ್ಟ್ ಬರಬೇಕು, ಒಂದು ಬ್ಲಡ್ ರಿಪೋರ್ಟು, ಒಂದು scanning ರಿಪೋರ್ಟ್. ಅರ್ಧ ಗಂಟೆ ಆಗುತ್ತಂದರು, ಅದಕ್ಕೆ ಅವರು ಹಸು ಆಗಿತ್ತು, ಬೆಳಗ್ಗೆ ತಿಂದಿದ್ದಿಲ್ಲಲ್ವಾ. ಇಲ್ಲಿ ಹೋಟ್ಲಿಗೆ ಬಂದಿದ್ದೀವಿ. ಅಂದರೆ ಹೋಟ್ಲು ರೋಡ್ ಸೈಡ್ ಇರುತ್ತಲ್ಲ, ಅಲ್ಲಿ ದೋಸೆ ತಿನ್ನೋಕ್ಕೆ. ನನಗೇನು ಬೇಡ ದೋಸೆ, ನೀನೇ ತಿನ್ನು ಅಂತ.
ಹೌದಾ?
ಹಾಂ
ನೀನೇನು ತಿಂದು ಬಂದ್ಯಾವ, ನಾನೇನು ತಿಂದಿಲ್ಲ ಇನ್ನು.
ಹಾಂ, ಅದಕ್ಕೆ ನಂಗೆ ಬೇಡ ಅಂತ ಹೇಳಿದ್ದು.
ಯಪ್ಪ. ಹೌದಾನ? ಹಾಂ
ನಮ್ಮ ಮನೆಗೆ ಒಂದು ದೋಸೆ ಇಟ್ಟು ಹಾಲು ಕುಡ್ದು ಬಂದಿದ್ದೆ.
ಹಾಂ.
ನೀನೇ ತಿನ್ನು, 2 ದೋಸೆಗೆ 30.
ಅಲ್ಲ, ಓ ಮೈ ಗಾಡ್, ನಾವು ಬಿಸ್ನೆಸ್ ಆಗೋದಲ್ಲ.
ಹ್ಞೂ, ನೀ ಎಲ್ಲ ಮಾಡ್ಸ್ಬಿಡು, ಕಂಡಿಗೆ ನೋಡೋದು ಬಿಸ್ನೆಸ್ ಮಾಡೋದಂತ ಯಾವುದು ಮಾಡಲ್ಲ. ನಮ್ಮದು ಸ್ವಚ್ಛ ಭಾರತ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಿದೆ. ಎಲ್ಲಂದ್ರಲ್ಲಿ ತಿಂದು ಉಗುಳು ಬಿಟ್ಟಿದ್ದಾರೆ. ಅವ್ರು ದೋಸೆ ತರಕ್ಕೆ ಹೋಗಿದ್ದಾರೆ, ಇನ್ನೂ ರೆಡಿ ಆಗಿಲ್ಲ ಅನ್ಸುತ್ತೆ. ದೋಸೆ ಹಾಕ್ಬೇಕಾದ್ರೆ ಪ್ಲೇಟ್ ನಾವೇ ಹಿಡ್ಕೋಬೇಕಂತ. ಮದಿ ಊಟಕ್ಕೆ ನಿಂತಂಗೆ. ಹಾಂ, ಮದಿ ಊಟದಲ್ಲಿ ಪ್ಲೇಟ್ ಹಿಡ್ಕೊಂಡು ನಿಂತಂಗೆ ನಿಂದ್ಬೇಕಾ?
ಹ್ಞೂ, ಇಲ್ಲಿ ನಾವೇ ಪ್ಲೇಟ್ ತಗೊಂಡ ನಾವು ಅಂದ್ರೆ ಅವ್ರು ಹಾಕಿರ್ತಾರೆ.
ನಾವೇ ತಿನ್ಬೇಕು. ಚಟ್ನಿ ದೋಸೆ, ಇದು ಚಟ್ನಿ ದೋಸೆ ಅಷ್ಟೇ ಅಲ್ಲ.
ಹ್ಞೂ ಹ್ಞೂ, ಹೆಂಗೈತೆ ನೋಡ್ಬೇಕು ಫಸ್ಟ್ ಟೇಸ್ಟ್.
ಹೆಂಗೈತಿ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಯ್ತಾ? ಈ ಥರ ಇಂಥಲ್ಲೇ ಚೆನ್ನಾಗಿರ್ತಾವೆ, ಫ್ರೆಶ್ ಇರ್ತಾವೆ, ಟೇಸ್ಟ್ ಇರ್ತಾವೆ. ದೊಡ್ಡ ಹೋಟೆಲ್ ಕಂಪೇರ್ ಮಾಡಿದ್ರೆ ಇವೇ ಬೆಸ್ಟ್.
ಸೈಜ್ ಜಾಸ್ತಿ.
ಪ್ರೈಸ್ನೂ ಆಯಿತು, ಫ್ರೆಶ್ ಆಗಿರುತ್ತಲ್ಲ.
ಹೌದು.
ದೋಸೆ ಅವ್ರು ಎರಡು ತಿಂದರು, ಟೇಸ್ಟ್ ನೋಡಿ ನನಗೂ ತಿನ್ಬೇಕು ಅನಿಸ್ತು, ಅದಕ್ಕೆ ನನ್ನ ಸಲಕ್ಕೆ ಹಾಕಿಸ್ಕೊಂಡು ಬಂದಿದ್ದಾರೆ ಇನ್ನೊಂದು. ಟೇಸ್ಟ್ ಚೆನ್ನಾಗಿದೆ, ಪರವಾಗಿಲ್ಲ. ಅದೇ ಹೋಟ್ಲು ಎಲ್ಲ ಕಂಪೇರ್ ಮಾಡಿದ್ರೆ 60-70 ರೂಪಾಯಿ ತೊಗೋತಾರ.
ಅದ.
ಇದು ಟೇಸ್ಟಿಗೆ ಆರಾಮ ಇಲ್ಲ, ತಿನ್ಬೋದು ಚೆನ್ನಾಗಿ.
ಹಾಂ.
ಇವಾಗ ತಿರ್ಗಾ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ರಿಪೋರ್ಟ್ ಬಂದೈತೆ ಇಲ್ಲ ಗೊತ್ತಿಲ್ಲ, ಅವ್ರು ಅರ್ಧ ಗಂಟೆ ಅಂದಿದ್ರು. ಅಲ್ಲ, ಕ್ಯಾಮ್ರಾ ಇಲ್ಲಿ CC camera ಹಾಕಿದಾರ ಅಂತ ಪೊಲೀಸರು ಫೈನ್ ಹಾಕ್ಬಿಟ್ಟಾರಂತೆ.
ಏ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲಮ್ಮ.
ರಿಪೋರ್ಟ್ ಬಂತು ಇವಾಗ. ಡಾಕ್ಟ್ರ್ ತೋರ್ಸೋಣ ಅಂತ ಇಲ್ಲೇ ಇದೆ, ಹತ್ರನೇ ಇದೆ ಹಾಸ್ಪಿಟ್ಲು. ಡಾಕ್ಟ್ರ್ ಹತ್ರ ಹೋಗ್ತೀವಿ. ಈ ಕಡೆ ಇದೆ ಗಾಡಿ
ಅಲ್ಲೈತ, ಅಲ್ಲೇ ಹೋಗಮ್ಮ. ಹಿಂಗಿಂದನು ಹೋಗ್ಬೋದು, ಹಂಗಿಂದನು ಹೋಗ್ಬೋದು.
ನೋಡಿ. ನಾವು ಆಲ್ರೆಡಿ ರಿಪೋರ್ಟ್ ಬಂದಿತ್ತು, ಡಾಕ್ಟ್ರ್ ಹತ್ರ ಇನ್ನೇನು ಟ್ಯಾಬ್ಲೆಟು ಬರೀತಾ ಇದ್ದರು.
ಆಯ್ತು.
ಮಿಸ್ಟೇಕ್ ಇದೆ ಬನ್ನಿ ಅಂತ ಫೋನ್ ಮಾಡಿದ್ರು, ಮತ್ತೆ ಬಂದಿದ್ದೀವಿ.
ಹ್ಞೂ.
ಮತ್ತೆ ರಿಪೋರ್ಟ್ ಕೊಟ್ಟರು. ನಾವು ಆಲ್ಮೋಸ್ಟ್ ಡಾಕ್ಟ್ರ್ ಹತ್ರ ಹೋಗಿ ಮತ್ತೆ ವಾಪಸ್ ಬಂದಿದ್ವಿ. ಕಾಲ್ ಮಾಡಿದರು, ಸ್ವಲ್ಪ ಮಿಸ್ಟೇಕ್ ಇದೆ ಬನ್ನಿ ಅಂತ. ಡಾಕ್ಟ್ರಿಗೆ ತೋರಿಸಿದ್ವಿ ರಿಪೋರ್ಟು, ಸ್ವಲ್ಪ ಪ್ರಾಬ್ಲಮ್ ಇದೆ, ಟ್ಯಾಬ್ಲೆಟಲ್ಲಿ ಸರಿ ಹೋಗುತ್ತೆ ಅಂದಿದ್ದಾರೆ, ಏನು ಟೆನ್ಷನ್ ಇಲ್ಲ ಅಂತ ಹೇಳ್ಬಿಟ್ಟು. ಇಲ್ಲೇನೋ ಊಟ ಕೊಡತ್ತಾರೆ, ನಡಿ ನಡಿ ಹೋಗೋಣ. ನೋಡು ಊಟ ಸಿಕ್ತು. ನಾವು ಮನೆಗೆ ತಗೊಂಡು ಹೋಗ್ತೀವಿ, ಇಲ್ಲಿ ತಿನ್ನೋಕ್ಕಾಗಲ್ಲ ಅಲ್ಲ, ಬಿಸಿ ಆಯ್ತು ಸಿಕ್ಕಾಬಟ್ಟೆ.
ಬಿಸಿ ಆಯ್ತು.
ಕವರ್ ಎಲ್ಲಾರ ಇದ್ದರೆ ಕವರ್ ಇಸ್ಕೊ. ಮಧ್ಯಾಹ್ನ ಊಟ ಆಯಿತು ನಮಗೆ, ಪಲಾವ್ ಇಸ್ಕೊಂಡು ಬಂದ್ವಿ. ಎರಡು ಜಾಸ್ತಿ ಜಾಸ್ತಿನೇ ಕೊಟ್ಟಿದ್ದಾರೆ ನೋಡಿ. ಬರೋವರೆಗೂ ಇವ್ರದ್ದು ನೋಡಿ TV full. ಅಪ್ಪನೂ ಬೇಡ ಅಮ್ಮನೂ ಬೇಡ, TV phone ಇದ್ರಲ್ಲ.
ಅಮ್ಮ, ವಾಟರ್ ಬಿಲ್ ಹೆಂಗ್?
ವಾಟ್ರ್ ಬಿಲ್ಲೇನು ಸುಸ್ತಾಗ್ಬಿಡ್ತು ನಮಗೆ. ಹಾಸ್ಪಿಟ್ಲಿಗೆ ಬೆಳಗ್ಗೆನೆ ಹೋಗಿ ಸಂಡೇ ಅಂತ ಅನಿಸ್ಲೇ ಇಲ್ಲ ಇವತ್ತು, ಬರೀ ಆಚೆನೇ ಆಯಿತು. ಸದ್ಯಕ್ಕೂ ಏನು ಅಂತ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು, ಅದೊಂದು ಖುಷಿ ಆಯಿತು. ಇವಾಗಾರ ಬಂದು ಸ್ವಲ್ಪ ಹಲ್ಲು ನೋವು ಹೆಂಗೈತಿ ಇವಾಗ?
ಹಲ್ಲು ಇಲ್ಲ.
ಇಲ್ಲಲ್ಲ, ನಿನ್ಗೆ ಯಾವಾಗ ಬೇಕು ಅವಾಗ ಬಂದ್ಬಿಡ್ತೈತಲ್ಲ. ನೋಡಿ ಹೆಂಗೆ ಹೊಡಿತಾ ನೋಡ್ದಿರ. ಇವಾಗ ಇದು ಮಧ್ಯಾಹ್ನ ಆಗೈತಿ, ಸ್ವಲ್ಪ ವಾಟರ್ ಮೆಲನ್ ತಿನ್ನೋಣ ಅಂತ ಹೇಳ್ಬಿಟ್ಟು ತಡ್ಕೊತಾ ಇಲ್ಲ ಹುಡುಗರು, ಅದಕ್ಕೆ ಕಟ್ ಮಾಡೋಣ ಅಂತ ಬರಬೇಕಾದ್ರೆ ತೊಗೊಂಡು ಬಂದಿದ್ವಿ. ಚೆನ್ನಾಗಿರ್ಬೇಕಪ್ಪ, ಬೆಳ್ಳಗೆ ಒಂದೊಂದು ಬೆಳ್ಳಗಿರುತ್ತೆ.
ವಾವ್, ಚೆನ್ನಾಗೈತಲ್ಲ ಬೀಜ.
ಬೀಜ ಕಮ್ಮಿ ಇರ್ತಾವಲ್ಲ, ಬೀಜ ಇನ್ನ ಇದ್ರಾಗ ಈ ಥರ ಐತಿ, ಒಂದೊಂದ್ರಾಗ ಇರೋದೇ ಇಲ್ಲ,
ಹಾಂ, ಹ್ಞೂ, ಇದ್ರ ನೋಡಿ ಬೀಜನೇ ಇರಲ್ಲ ಜಾಸ್ತಿ. ಅಲ್ಲ. ಹಾಂ.
ಅಪ್ಪ, ಅದೇ ವಾಟ್ರ್ ಬಿಲ್ಲೇನು?
ಒಂದೊಂದ್ರಾಗ ಜಾಸ್ತಿ
ಯಾವುದು?
ಅದೇ ವಾಟರ್ ಬಿಲ್ಲ.
ಇದ ವಾಟರ್ ಮೆಲನ್.
ಅಲ್ಲ, ಬೀಜ ಜಾಸ್ತಿ ಇರೋದಂತ.
ಇನ್ನ ಒಂದು.
ಬೀಜ ಜಾಸ್ತಿ ಇರೋದ.
ಈ ಇನ್ನೊಂದು ಬರುತ್ತಲ್ಲ ಇಲ್ಲಿ ಡಿಸೈನ್ ಡಿಸೈನ್ ಇರುತ್ತಲ್ಲ, ಅದೇ ಯಾವ ಕಲ್ಲಂಗಡಿ ಅಂತಾರ?
ಅದು ಇದ ಕಲ್ಲಂಗಡಿ.
ಏಯ್, ಇದು ನೀಲಿ ಐತೆ.
ಇದಕ್ಕ ಕಿರಣ್ ಅಂತಾರೆ ಇದಕ್ಕ.
ಹೌದಾ?
ಹಾ, ಕಿರಣ್ ಕಲ್ಲಂಗಡಿ ಅಂತಾರೆ.
ಇದ್ಯಾವ್ದು ಕಿರಣ್ ಕಲ್ಲಂಗಡಿ?
<laughs> ಕಿರಣ್ ಕಲ್ಲಂಗಡಿ ಕೊಡ ನನಗೇನು ಸ್ವಲ್ಪ.
ಟೇಸ್ಟ್ ಮಾಡ್ತೀನಿ ನೋಡೋಣ ಹೆಂಗೈತಿ. ಹ್ಞೂ,
ಅಯ್ಯೋ ನಿನ್ನ.
ಚೆನ್ನಾಗೈತಿ ಯಾಕ?
ಸಾಗರ.
ಹ್ಮ್ ಹ್ಮ್.
ಕೊಡು ಮತ್ತೆ.
ಚೆನ್ನಾಗೈತಲ್ಲ?
ಚೆನ್ನಾಗೈತಿ, ಪರವಾಗಿಲ್ಲ.
ಹ್ಮ್ ಹ್ಮ್.
ತಗ.
ಹೆಂಗೈತಿ ಅಕ್ಕ?
ಚೆನ್ನಾಗೈತಿ.
ಹಾ.
ಚೆನ್ನಾಗೈತಿ.
ಚೆನ್ನಾಯ್ತಾ?
ಹ್ಮ್.
ಸಾಗರ್, ನೀನು?
ಚೆನ್ನಾಗೈತಿ.
ಚೆನ್ನಾಗಿದ್ಯಾ? ಹ್ಮ್. ನಿಂತ ಹೆಂಗೈತಾ? ಚೆನ್ನಾಯ್ತಾ?
ಚೆನ್ನಾಗೈತೆ.
ಹ್ಮ್ ಹ್ಮ್.
ಇವತ್ತು ಬಿಸಿಲು ನೋಡಿ ಬಟ್ಟೆಗಳೆಲ್ಲ ಒಗ್ದಾಕೋಣ ಅನ್ಸ್ಬಿಡುತ್ತೆ.
ಹೌದಾ?
ಹೇಳೋಕ್ಕಲ್ಲ, ಸಂಜೆಗೆ ಮತ್ತೆ ಮಳೆ ಬರುತ್ತೆ.
ಹ್ಮ್.
ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಅಕ್ಕರ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರು ಬನ್ನಿ ಸಾಯಂಕಾಲ ಊಟ ಇಲ್ಲೇ ಮಾಡ್ಕೊಂಡು ಹೋಗೋಟ್ರಿ ಅಂತ ಹೇಳ್ಬಿಟ್ಟು. ಸರಿ, ನಾವು ಎಲ್ಲೂ ಹೋಗಿದ್ದಿಲ್ಲ, ಎಷ್ಟು ದಿನ ಆಯಿತು, ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹೇಗೆ ನಮ್ಮದು ಲಾಗ್ಸ್ ಬರ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿ, ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಸಾಯಂಕಾಲ ಆಗೈತಿ, ಇವಾಗ ಟ್ರಾಫಿಕ್ ಇರುತ್ತೇನೋ. ಇವ್ರು ಹೊರಗೆ ಬಂದ್ರೆ ಸಾಂಗೆ. ನಮ್ಮ ವಿವೇಕ್ ನೋಡಿ ಒಂದ್ ಸ್ವಲ್ಪ ದುಂದಾಗಲ್ಲ ಆಯ್ತು, ಪಾಚ್ಕೊಂಡ್ ಬಿಡ್ತಾನೆ, ನಿದ್ದೆ ಮಾಡ್ಬಿಡ್ತಲ್ಲ ಇವಾಗ. ಮಕತಾನಂತೇಳಿ ಆಯ್ತು ಮಲ್ಕೊಂಡ್ ಬಿಟ್ಟ ನೋಡಿ. ಜಾಸ್ತಿ ಎಚ್ಚರ ಇರಲ್ಲ, ಎಲ್ಲಾರ ಹೊಂಟ್ರೆ ನಿದ್ದೆ ಮಾಡೋದೇ ಒಂದ್ ಕೆಲ್ಸ. ಇದು ಬೆಳಗಾದ್ರೂ 24 ಗಂಟೆ ಆದ್ರೂ ಮಕ್ಕಲ್ಲ ಇದು. ಜ್ಯೂಸ್ ತಗೊಂಡ್ ಕುಡಿಯಕತ್ತಾರ. ನಮ್ಮ ಅಕ್ಕ ಬರ್ತೀನಿ ಅಂದ್ರೆ ಇಲ್ಲ ನಮ್ಮ ಸಣ್ಣ ಅಕ್ಕರ ಮನೆಗೆ, ಅದಕ್ಕೆ
ಪಾಂಟ ಕುಡಿ, ಜ್ಯೂಸ್ ಕುಡಿ.
ಎಲ್ಲ ಕುಡಿ ನೋಡಿ.
ಕುಡಿ ಕುಡಿ, ಜ್ಯೂಸ್ ಕುಡಿತೀಯಾ?
ಅದಕ್ಕೆ ನಮ್ಮ ಅಕ್ಕನ ಸಲಕ್ ವೇಟ್ ಮಾಡತ್ತೀವಿ.
ಹ್ಮ್.
ಇಲ್ಲಿ ದೊಡ್ಡ ಅಕ್ಕನ ಮನೆ ಇದೆ, ಇಲ್ಲಿಂದ ಆಟ್ಕೊಂಡು ಹೋಗ್ಬೇಕು ಸಣ್ಣ ಅಕ್ಕನ ಮನೆಗೆ.
ಕುಡಿದ್ಬಿಟ್ಯಾ?
ಅದಕ್ಕೆ ವೇಟ್ ಮಾಡತ್ತೀವಿ, ಆಕಿನೂ ಕರ್ಕೊಂಡು ಹೋದ್ರೆ ಆಯ್ತಂತ.
ತಣ್ಣಗಿಲ್ಲವಾ? ಹಾ.
ಅಲ್ಲಿ ನೋಡಿ ನಿಂತಾರ ಅವ್ರು, ನಮ್ಮ ಅಕ್ಕ ಬರಕತ್ತಾಳೆ ಅಂತ ನೋಡ್ಲತ್ತಾರ ಇಲ್ಲಿಂದೆ. ಅವ್ನು ಬಂದ್ಬಿಟ್ಟವನ. ಏನ್ ಇಲ್ಲಿಗೆ ಬಂದ್ಬಿಟ್ಟ?
ಅದೇವಾ ಬಾ ಬಾ ಹಿಂಬಲ್ಲಿ.
ಎಷ್ಟೊತ್ತು ಬಟ್ಟೆ ಎಲ್ಲಾರ್ದ ಫುಲ್
ಬಿಜಿ ಆಗ್ಬಿಟ್ಟ. ತೆಗಿಯಲೇ. ಹಾ, ತೆಗಿ.
ಸುಮ್ಮನೆ ಬಂದಾನ. ವಿಡಿಯೋ ಮಾಡತ್.
ಎಲ್ಲ ಮುಚ್ಚಲ ಬಿಡೋದು.
ಮುಚ್ಚ ಮುಚ್ಚ ಅಷ್ಟೊತ್ತಿಗೆ.
ಆ ಕಡೆ ಬರ್ತಾನ, ಬಾ ಈ ಕಡೆ ಬಾ, ಆಯ್ತಾ ಸರಿ.
ಈ ಕಡೆ ದೊಡ್ಡಮ್ಮನ ಬಾಗ್ಲ ಬಾ, ಅಲ್ಲಿ ದೊಡ್ಡಪ್ಪ ಕುಂದಿರ್ತಾನ.
ಈ ಕಡೆ ಬಾ. ಏ ನೀ ಬಾ.
6 ಗಂಟೆ ಆಯ್ತು ನಾವು ಬರೋಟಿಗೆ.
ಅಲ್ಲ.
ಬಂದು ಇವಾಗ ಮನೆಗೆ. ಇಲ್ಲಿ ನಿಂದ್ರ. ಹಾಯ್.
ಕ್ಲೀನ್ ಸ್ಟೇಟ್ ಅದ.
ಸಾಕು ಬಿಡು.
ಕ್ಲೀನ್ ಸ್ಟೇಟ್ ಅದ.
ಹ್ಞೂ, ಸ್ಟೇಟ್ ಅದಾವ. ಕೇಕ್ ಅದ ನೋಡು. ನೀವು ಇಲ್ಲೇ ಸ್ಟಾರ್ಟ್ ಮಾಡಿದ್ರು.
ಏನು?
ಸರಿ ಆಯ್ತು ನಡಿ. ಅವು ಗ್ಲಾಸ್ ಏರ್ಸ್, ಎಲ್ಲ ಗ್ಲಾಸ್ ಏರ್ಸ್ ಬಾ ನಡ್ರಿ. ಕತ್ತಲೆ ಆಗೋಯ್ತು. ಬೆಲ್ಲದ ಚಾ, ಬೆಲ್ಲದ ಚಾ.
ಯಾರಿಗ ಮಾತಾಡತ್ತೆ?
ಹಾ, ಸರಿ ತಗೋ.
ಏಯ್, ಚಲೋ ತಿನ್ನು. ಕೇಕ್ ಕೇಕ್ ತಿನ್ನೇನಿ, ಯಾವ ತಿನ್ನಲ್ಲ ಅಂತ.
ತುಪ್ಪ ತುಪ್ಪ ವಾಸನ.
ಜೇನುತುಪ್ಪ ಅದು. ಬರ್ಡೇ ಐತೆ ನಮ್ಮ ಬಿಲ್ಡಿಂಗ್ದಾಗ, ಕೊಟ್ರೆ ಸಾಕಾಗಷ್ಟು.
ವಿಡಿಯೋ ಮಾಡತ್ತಾಳಕಿ ಹಂಗೆ.
ಹ್ಞೂ, ಏನಾಯ್ತು ಮತ್ತಿಲ್ಲಿ ಬಿಡು.
ಹೈ.
ಟೇಸ್ಟ್ ನೋಡ್ರಿ, ಸಾಕಾಯ್ತು ನಮಗೆ.
ಸೂಪರ್ ಜೇನುತುಪ್ಪ.
ಹ್ಞೂ, ಇಲ್ಲ, ಜೇನುತುಪ್ಪ ಹಾಕಿ ಮಾಡಿರೋದು, ಮನ್ಯಾಗ ಮಾಡಿದ್ದು ಬಿಸ್ಕಿಟ್ಲಿಂತ ಅದು. ಇವ್ರು ಸ್ಟಾರ್ಟ್ ಮಾಡಿದ್ರಿ ಇಲ್ಲೇ ಫೋನ್ ನೋಡ್ಲಾಕ. ಸಾರು ಗಮ್ಮಲತ್ತು, ಹೊಟ್ಟೆ ಹೊಸಾಗಿದ್ಕ.
ಬಸ್ಸು ಇನ್ನೂ ಊಟನೇ ಮಾಡಿಲ್ಲ.
ಅಲ್ಲಿಗೆ ಸ್ವಲ್ಪ ಬಟ್ಟೆಗಳು ನಮ್ಮ ಸೇಲ್ ಮಾಡ್ತಾಯಿದ್ವಿ, ಎಲ್ಲ ತೊಗೊಂಡು ಹೋಗಿದ್ವಿ. ಬನ್ನಿ ತೊಗೊಂಡು ಬನ್ನಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಾ ಇದ್ದರು. ಹಂಗಾಗಿ ತೊಗೊಂಡೋಗಿದ್ವಿ, ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಎಲ್ಲರೂ ಚಿಕನ್ ಸಾರು ಊಟ ಮಾಡಕತ್ತಾರ ನೋಡಿ.
ಅಲ್ಲೇ ಟಿವಿಯಾಗ ಬರ್ತಾ ಇದು.
ಮಾಡು ಮಾಡು. ಇವನು ಬೇಕು ಉಣಿಸುತ್ತಾ ಇದ್ದಾನೆ. ಕಲರ್ ಚಾನಲಲ್ಲಿ ಯಾವ್ದು ಹಾಕ್ಯಾರ? ಕಮ್ ಸೂಕ್ರಮ ಸೂಪ್ರಮ್ ಸೂ.
Shoe from shoe. Shoe from shoe.
ಹಾಂ, ನಾವು ಇಲ್ಲ, ನನಗೆ ನಾಲಿಗೆ ಒಳ್ಳಲ್ಲ. ಇದು ನಾವು ಆಲ್ರೆಡಿ ಇದ್ರಲ್ಲಿ ನೋಡಿದ್ವಿ, ಇವಾಗ ಟಿವ್ಯಾಗ ಹಾಕ್ಯಾರ ಅಷ್ಟೇ. ಊಟ ಎಲ್ಲ ಮಾಡಿ ಸ್ವಲ್ಪ ಎಲ್ಲರೂ ಅಳಟೆ ಹೊಡೆದ್ವಿ. ನಮಗೆ ಸಂಡೇ ಹೇಗೋಯ್ತಂತ ಗೊತ್ತೇ ಆಗಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಇವತ್ತೆಲ್ಲ. ಇಲ್ಲಿಗೆ ಬಂದು ಟೈಮ್ ಪಾಸ್ ಮಾಡಿದ್ದಕ್ಕೆ ಚೆನ್ನಾಗಾಯಿತು. ಎಲ್ಲರಿಗೂ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.